ಈಗ ಮೊನ್ನೆ ಜಿ ಟಿ ದೇವೇಗೌಡರು ಮಾತಾಡೋದು ಗಮನಿಸಿದಿರಿ ತಮ್ಮನ್ನ?
ಅವರು ದೊಡ್ಡವರಿದ್ದಾರೆ, ಆಮೇಲೆ ಪಾರ್ಟಿನಲ್ಲಿ ತೀರ್ಮಾನ ತಗೋತಾರೆ.
ಅಲ್ಲ, ಯಾಕಂದ್ರೆ ಅವ್ರನ್ನ ತೆಗಿಯೋದಕ್ಕೆ ದಮ್ ಬೇಕು ಅಂದ್ರೆ ನಮ್ಮಂತವ್ರನ್ನ ತೆಗಿಯೋಕೆ ದಮ್ ಬೇಕು ಅಂತ.
ಅಲ್ಲ, ಶಕ್ತಿ ಇಲ್ಲ ಅಂತ ಸರ್, ತಮಗ್ ಶಕ್ತಿ ಇಲ್ಲ ಅಂತ.
ಶಕ್ತಿ ಅದೆಲ್ಲ ಆಮೇಲೆ ತೋರ್ಸೋಣ ಬನ್ನಿ.
ಇವತ್ತೇನು ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿನಲ್ಲಿ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳು ನನಗೂ ಕೂಡ ಏನು ಸಂತೋಷ ತಂದಿಲ್ಲ.
ಡೆಲ್ಲಿ ಎಲೆಕ್ಷನ್ದಾಗದು ಮೋಸ್ಟ್ಲಿ ಬ್ಯುಸಿ ಅದಾರ. ಅದಾದ್ಮೇಲೆ ನನಗೆ ಭರವಸೆ ಐತೆ ಹೈಕಮಾಂಡ್ ಸೀರಿಯಸ್ ಆ್ಯಕ್ಷನ್ ತಗೋತೈತಿ. ನೋಡಿ, ಇದು ಇದೇನೈತಿ ಹೈಕಮಾಂಡ್ ಗಮನಕ್ಕೆ ಎಲ್ಲದಕ್ಕೂ ಬಂದೈತಿ. ಅದಕ್ಕೆ ನಿನ್ನೆ ನಡ್ಡಾ ಅವ್ರು ಐತಲ್ಲ ಮಾತನಾಡಿದ್ದಾರೆ.
ಎಚ್ ಡಿ ಕುಮಾರಸ್ವಾಮಿ ಮುಂದೆ ಮುಖ್ಯಮಂತ್ರಿ ಆಗೋಣ ಅಂತ ಕನಸು ಕಾಣ್ತಾ ಇದ್ದಾರೆ. ಒಳಗೊಳಗೆ ಖುಷಿ ಪಡ್ತಾ ಇದ್ದಾರೆ ಕೂಡ. ಅವ್ರು ಖುಷಿ ಪಡೋಕೆ ಒಂದು ಮುಖ್ಯ ಕಾರಣ ಇದೆ. ಏನು, ಜೆ ಡಿ ಎಸ್ ರಾಜ್ಯದಲ್ಲಿ ಸಂಕ್ರಾಂತಿ ಆದ್ಮೇಲೆ ರಾಜ್ಯಾಧ್ಯಕ್ಷರು ಬದಲಾವಣೆ ಮಾಡ್ತೀವಿ ಅಂದ್ರು, nikhil kumaraswamy ರಾಜ್ಯಾಧ್ಯಕ್ಷ ಆಗ್ತಾರೆ ಅಂತ ಇದ್ದಾರೆ. ಅಲ್ಲಿ ನೋಡಿದ್ರೆ ಜಿ ಟಿ ದೇವೇಗೌಡರು ಬಂಡಾಯ ಎದ್ದು ಏಯ್ ನನ್ನನ್ನು ತೆಗಿತೀರ ತೆಗಿರಿ, ನಿಮಗೆ ತಾಕತ್ತಿದ್ರೆ ಅಂತ ಆವಾಜ್ ಆಗ್ತಾ ಇದ್ದಾರೆ. ಇದ್ರ ನಡುವೆ ಕುಮಾರಸ್ವಾಮಿ ಖುಷಿ ಆಗೋದಕ್ಕೆ ಕಾರಣ ಆದರೂ ಏನಿದೆ? ಬೇಜಾರು ಮಾಡ್ಕೊಂಡಿರ್ಬೇಕು ತಾನೆ ಅಂತ ನೀವು ಅಂದ್ಕೋತಾ ಇದ್ರೆ, ಕುಮಾರಸ್ವಾಮಿ ಅವ್ರಿಗೆ ಒಳಗಿಂದೊಳಗೆ ಖುಷಿ ಇದೆ, ಹೊರಗಡೆ ಟೆನ್ಷನ್ ಜಾಸ್ತಿ ಆಗಿದೆ. ಹೊರಗಡೆ ಅಂದರೆ ತಮ್ಮ ಪಕ್ಷದಲ್ಲಿ ಒಂದಷ್ಟು ಟೆನ್ಷನ್ ಇದೆ. ಜಿ ಟಿ ದೇವೇಗೌಡರು ಪಕ್ಷದ ಒಳಗಿರೋಕೇನೆ ಇಷ್ಟಪಡ್ತಾ ಇಲ್ಲ, ಹೊರಗೆ ಹೋಗ್ಬಿಡೋಣ ಅಂತ ಇದ್ದಾರೆ. ಅವ್ರ ಮಗ ನೋಡಿದರೆ ಜಿ ಡಿ ಹರೀಶ್ ನೋಡಿದರೆ ಇಲ್ಲ ಎಲ್ಲವೂ ಸರಿ ಇದೆ, nikhil kumaraswamy ರಾಜ್ಯಾಧ್ಯಕ್ಷರಾಗಬೇಕು ಅನ್ನೋದು ನನ್ನಿಷ್ಟ ಅಂತಾರೆ. ನಿಖಿಲ್ ಕುಮಾರಸ್ವಾಮಿಗೆ ಈಗಾಗಲೇ ಮೂರು ಮೂರು ಸೋಲನ್ನು ಕಂಡುಬಿಟ್ಟು ಇನ್ನೊಂದ್ಸಾರಿ ಜನ ನನ್ನ ಮಕ್ಕಳೇ ಮಲಗಿಸ್ಬಿಟ್ರೆ ಮತ್ತೆ ಸೋಲಿನ ಹೊಣೆ ಹೊತ್ಕೋಬೇಕಾ ಅಂತೇಳಿ ಅವ್ರ ಮನಸ್ಸಲ್ಲೂ ಟೆನ್ಷನ್ ಇದೆ. ಅವರು ಕಷ್ಟಪಟ್ಕೊಂಡು ತೀರಾ ಅನಿವಾರ್ಯ ಅನಿಸಿದ್ರೆ ಮಾತ್ರ ಕೆಲವೊಂದು ಚನ್ನಪಟ್ಟಣನೋ ರಾಮನಗರನೋ ಯಾವುದೋ ಒಂದು ಕಾರ್ಯಕ್ರಮಗಳಿಗೆ ಬರ್ತಾ ಇದ್ದಾರೆ, ಇಲ್ಲಾಂದರೆ ಸೈಲೆಂಟಾಗಿ ಮನೆ ಸೇರ್ಕೊಂಡಿದ್ದಾರೆ. ಪಕ್ಷ ಸಂಘಟನೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ಆದರೆ ಅವ್ರಿಗೂ ಕೂಡ ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ಒಂಥರ ಹಿಂಸೆ, ನಿರಂತರ ಸೋಲ್ಗಳು ಕಾಡ್ತಾ ಇದೆ. ಆದರೆ ಕುಮಾರಸ್ವಾಮಿ ಅವ್ರಿಗೆ ಖುಷಿಯಾಗೋದಕ್ಕೆ ಏನು ವಿಚಾರ ಇದೆ ಅಂದರೆ, ಪಕ್ಕದ ಬಿ ಜೆ ಪಿಯಲ್ಲಿ, ತನ್ನ ಮಿತ್ರ ಪಕ್ಷವಾಗಿರುವಂಥ ಬಿ ಜೆ ಪಿಯಲ್ಲಿ ದಿನೇ ದಿನೇ ಅಸಮಾಧಾನ ಭುಗಿಲೇಳ್ತಾ ಇದೆ. ಅದರಲ್ಲೂ ಮುಂದಿನ ವಿಧಾನಸಭಾ ಚುನಾವಣೆಯನ್ನೇ ಗಮನದಲ್ಲಿಟ್ಕೊಂಡು ಕೆಲಸ ಮಾಡೋಕೆ ಹೊರಟಿರುವಂಥ ಜೆ ಡಿ ಎಸ್ಗೆ ನಮ್ಮ ಮಿತ್ರ ಪಕ್ಷ ಬಿ ಜೆ ಪಿಯವರು ನಮಗೆ ಮುಂದಿನ ಚುನಾವಣಾ ಪೂರ್ವ ಮೈತ್ರಿ ಆದರೆ ನಮಗೆ ಬೇಕಾದಂಥ ಇಪ್ಪತ್ತು ಮೂವತ್ತು ನಲವತ್ತು ಕ್ಷೇತ್ರಗಳನ್ನು ನಾವು ಕೇಳಬೇಕು, ಪಡ್ಕೋಬೇಕು. ಆ ಕ್ಷೇತ್ರಗಳನ್ನು ಕೊಡ್ತಾರೋ ಇಲ್ವೋ ಅನ್ನೋ ಟೆನ್ಷನ್ ದೂರ ಆಗಿದೆ. ಯಾಕೆಂದರೆ ಬಿ ಜೆ ಪಿ ಕಿತ್ತಾಟ ನೋಡಿದರೆ ಜೆ ಡಿ ಎಸ್ಸೇ ಇಲ್ಲಿ ಜನರಿಗೆ ಅಟ್ಲೀಸ್ಟ್ ಸ್ವಲ್ಪ ಆದರೂ ಓಕೆ ಈ ಪಾರ್ಟಿಯಲ್ಲೇನೋ ಒಂದು ಒಂದು ಹೋಪ್ಸನ್ನು ಇಟ್ಕೊಳ್ಳೋಣ ಅನ್ನೋ ರೀತಿ ಕಾಣಿಸುತ್ತೆ. ಬರೋ ದಿನಗಳಲ್ಲಿ ಬಿ ಜೆ ಪಿ ಬಗ್ಗೆ ಇರೋ ಹೋಪ್ಸ್ ಕೂಡ ಹೋಗ್ತಾ ಇರುವಂಥ ಲಕ್ಷಣಗಳು. ಬಿ ಜೆ ಪಿಯಲ್ಲಿ ದಿನಕ್ಕೊಬ್ಬ ನಾಯಕ ಬಂಡೆ ಹೇಳ್ತಾ ಇದ್ದಾರೆ, ದಿನಕ್ಕೊಬ್ಬ ನಾಯಕ ಇಲ್ಲಿನ ಏನು ಬಿ ಜೆ ಪಿಯ ವ್ಯವಸ್ಥೆ ವಿರುದ್ಧ, B J P high command ವಿರುದ್ಧನೇ ಪ್ರತಿಭಟನೆ ಮಾಡುವಂಥ ಪರಿಸ್ಥಿತಿ ಇದೆ. ಇದಕ್ಕೆ ಮುಖ್ಯ ಕಾರಣ ಆಗಿರುವಂಥದ್ದು ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಇಟ್ಟಿರುವಂಥದ್ದು. ಬಿ ಜೆ ಪಿ ತುರ್ತಾಗಿ ಚುನಾವಣೆ ಮಾಡಿದರೆ, ಏನಾದರೂ ಬದಲಾವಣೆ ಆದರೆ ಮಾತ್ರ ಈ ಬಂಡಾಯ ಸದ್ಯಕ್ಕೆ ಶಮನ ಆಗ್ಬೋದು. ಆಗ ಇನ್ನೊಂದು ಬಂಡಾಯ ಹೇಳ್ಬೋದು. ಆಗ ವಿಜಯೇಂದ್ರ ಬಣ ಬಂಡಾಯ ಎದ್ರು ಹೇಳ್ತು. ಆದರೆ ವಿಜಯೇಂದ್ರ ಹೇಳ್ತಾ ಇದ್ದಾರೆ, ನಮ್ಮ ಹತ್ರ ನೂ ನಮ್ಮ ಹತ್ರ ಈ ಶಾಸಕರಿದ್ದಾರೆ, ನಮ್ಮ ಶಾಸಕರು ಎಂಬತ್ತು ತೊಂಬತ್ತು ಶೇಕಡ ಶಾಸಕರು ಏನಿದಾರಲ್ಲ ಅವ್ರು ನನ್ನ ಪರವಾಗೇ ಇದ್ದಾರೆ, ನನ್ನ ರಾಜ್ಯಾಧ್ಯಕ್ಷ ಏನು ಆ ಒಂದು ಸ್ಥಾನದ ನಿರ್ವಹಣೆ ಅದ್ರ ಬಗ್ಗೆ ಭಾಳ ಮೆಚ್ಚುಗೆ ಇದೆ ಅವ್ರಿಗೆ ಅನ್ನೋ ಮಾತನ್ನು ಫುಲ್ ಗ್ಯಾರಂಟಿಯಾಗಿ ವಿಜಯೇಂದ್ರ ಹೇಳ್ತಾ ಇದ್ದಾರೆ. ಯಾರೋ ಕೆಲವರು ಒಂದು ನಾಲ್ಕೈದು ಜನ ಪ್ರಮುಖ ನಾಯಕರು ನನ್ನ ಬಗ್ಗೆ ವಿರೋಧ ಮಾಡ್ತಾ ಇದ್ದಾರೆ, ನನಗೂ ಬೇಸರ ಇದೆ, ಕಾರ್ಯಕರ್ತರಿಗೂ ಇದರಿಂದ ಬೇಸರ ಇದೆ, ಪಕ್ಷದ ಒಳಗೆ ಈ ರೀತಿ ಆಗಬಾರ್ದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದರೆ ಕುಮಾರಸ್ವಾಮಿ ಅವರ ಮನಸ್ಸಲ್ಲಿ ಕಾಂಗ್ರೆಸ್ಸನ್ನಂತೂ ಸದ್ಯಕ್ಕೆ ಟಚ್ ಮಾಡೋಕ್ಕಾಗಲ್ಲ, ಕಾಂಗ್ರೆಸ್ ಅಷ್ಟು ಗಟ್ಟಿಯಾಗಿ ನಿಂತ್ಕೊಂಡಿದೆ, ನೂರ ಮೂವತ್ತ ಎಂಟು ಕ್ಷೇತ್ರಗಳಲ್ಲಿ ಶಾಸಕರನ್ನ ಹೊಂದ್ಕೊಂಡು ಅದು ಈಗಾಗಲೇ ರಾಮನಗರನೇ ಕಬ್ಜಾ ಮಾಡ್ಕೊಂಡಿದೆ, hassan ಕಬ್ಜಾ ಮಾಡೋಕೊಟ್ಟಿದೆ, ಮೈಸೂರು ಮಂಡ್ಯ ಫುಲ್ ಕಬ್ಜಾ ಆಗ್ತಾ ಇದೆ. ಹೀಗಿರುವಾಗ ನಾನು ಕೆಲವು ಕ್ಷೇತ್ರಗಳನ್ನು ಪಡ್ಕೋಬೇಕು ಅಂದರೆ ಅದು ಬಿ ಜೆ ಪಿ ವೀಕ್ ಆದರೆ ಮಾತ್ರ ಪಡ್ಕೊಳ್ಳೋದಕ್ಕೆ ಸಾಧ್ಯ. ಬಿ ಜೆ ಪಿ ಸ್ಟ್ರಾಂಗ್ ಆಗಿದ್ರೆ ತನಗೆ ಬಿ ಜೆ ಪಿ ಕೂಡ ಸೀಟ್ ಶೇರ್ ಮಾಡಲ್ಲ, ಆಗ ಕಾಂಗ್ರೆಸ್ ಕಡೆ ಹೋಗೋಕ್ಕಂತೂ ಆಗಲ್ಲ. ಎಚ್ ಡಿ ಕುಮಾರಸ್ವಾಮಿ ಅವ್ರ ಮನಸ್ಸಲ್ಲಿ ಇವರು ನಾನು ಪ್ರಯತ್ನ ಮಾಡಿ ಏನು ಸಿ ಪಿ ಯೋಗೇಶ್ವರ್ಗೆ ಟಿಕೆಟ್ ಕೊಡಲಿಲ್ಲ, jds ಕೈಯಲ್ಲೇ ಆ ಕ್ಷೇತ್ರ ಉಳಿಲಿ ಅಂದ್ಕೊಂಡೆ, ಬಿ ಜೆ ಪಿ ಕೊಟ್ಟಿದ್ರೆ ಆ ಕ್ಷೇತ್ರನೂ ಹೋಗಿರೋದು, ಹಾಗಾಗಿ ಆ ಕ್ಷೇತ್ರನ ಕಳ್ಕೋಬೇಕಾಯ್ತು. ಆದರೆ ಬಿ ಜೆ ಪಿ ಇಲ್ಲಿ ಒಳಜಗಳವನ್ನು ನೋಡ್ತಾ ಇದ್ರೆ ಮುಂದಿನ ವಿಧಾನಸಭಾ ಚುನಾವಣೆ ವೇಳೆಗೆ ಬಿ ಜೆ ಪಿ ಮತ್ತಷ್ಟು ವೀಕ್ ಆಗಿರುತ್ತೆ, ಅದನ್ನು ಎನ್ಕ್ಯಾಶ್ ಮಾಡ್ಕೊಂಡು jds ಅನ್ನು ಸ್ಟ್ರಾಂಗ್ ಮಾಡೋಣ ಅಂತ ಕುಮಾರಸ್ವಾಮಿಯವರ ತಲೆಯಲ್ಲಿ ಯೋಚನೆಗಳು ಹೊಳಿತಾರೆ. ಅವರು ಜಿ ಟಿ ದೇವೇಗೌಡರ ವಿಚಾರದಲ್ಲಿ ಅದನ್ನು ಪಕ್ಷ ನೋಡ್ಕೊಳ್ಳುತ್ತೆ, ಪಕ್ಷದಲ್ಲಿ ಹಿರಿಯರು ನೋಡ್ಕೊಳ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ತಮ್ಮ ಪಕ್ಷದ ಏನು ಒಟ್ಟಾರೆ ಬುನಾದಿಯನ್ನು ಮತ್ತಷ್ಟು ಭದ್ರ ಹಾಕ್ಸೋದಕ್ಕೆ, jds ಅನ್ನು ಸ್ಟ್ರಾಂಗ್ ಮಾಡೋದಕ್ಕೆ ನೂರು ಕ್ಷೇತ್ರಗಳ ಮೇಲೆ ಕಣ್ಣಿಟ್ಟಿದೆ jds. ನೂರು ಕ್ಷೇತ್ರಗಳ ಮೇಲೆ ಕಣ್ಣಿಟ್ಟು ಅದರಲ್ಲಿ ಒಂದಷ್ಟನ್ನು ಸೋಸಿ ಐವತ್ತು ಕ್ಷೇತ್ರಗಳಿಗೆ ತಂದು ಐವತ್ತು ಕ್ಷೇತ್ರಗಳ ಮೇಲೆ ಕೆಲಸ ಮಾಡೋಣ ಅಂತ jds ಯೋಚನೆ ಮಾಡ್ತಾ ಇದೆಯಂತೆ. ಆ ಐವತ್ತು ಕ್ಷೇತ್ರಗಳಿಗೆ ಪಕ್ಕಾ ಅಭ್ಯರ್ಥಿಗಳನ್ನು ತಲೆಯಲ್ಲಿಟ್ಕೊಂಡು ಆ ಕ್ಷೇತ್ರಗಳ ಮೇಲೆ ಹೆಚ್ಚಿನ ಗಮನ ಕೊಟ್ಟು ಅಲ್ಲಿ ನಾವು ನಮ್ಮ ಸಂಘಟನೆಯನ್ನು ಹೆಚ್ಚಿಸ್ಕೊಂಡು ಚುನಾವಣಾ ಪೂರ್ವ ಮೈತ್ರಿ ಆದರೆ ಆಗ ಸೀಟ್ ಶೇರ್ಗಳಲ್ಲಿ ಆ ಕ್ಷೇತ್ರಗಳನ್ನು ಕೇಳೋಣ, ಆ ಕ್ಷೇತ್ರಗಳನ್ನು ಪಡ್ಕೊಂಡು ಅಲ್ಲಿ ಗೆಲ್ಲೋಣ, ನಮ್ಮದೊಂದು ಮೂವತ್ತು ನಲ್ವತ್ತು ಸೀಟ್ ಬಂದರೆ ಆಗ ನೋಡಿ ಸಿ ಎಂ ಸ್ಥಾನಕ್ಕೆ ನಾವು ಕೂಡ ಒಂದು ಸ್ಟ್ರಾಂಗ್ ಆಗಿ ನಾವು ಒಂದು ಏನು ಪಟ್ಟನ್ನು ಸ ಏನು ಹಾಕಬಹುದು ಅಂತ ಯೋಚನೆ ಮಾಡ್ತಾ ಇದ್ದಾರೆ ಎಚ್ ಡಿ ಕುಮಾರಸ್ವಾಮಿ. ಇಲ್ಲ ಅಂದರೆ ಸಾಧ್ಯ ಇಲ್ಲ. ಮೂವತ್ತರಿಂದ ನಲ್ವತ್ತು ಕ್ಷೇತ್ರ ಗೆಲ್ಲೇಬೇಕು ಜೆ ಡಿ ಎಸ್ಸು. ಅದು ಕಾಂಗ್ರೆಸ್ ಜೊತೆ ಮೈತ್ರಿ ಆಗಲಿ ಇಲ್ಲ ಬಿ ಜೆ ಪಿ ಜೊತೆ ಮೈತ್ರಿ ಆಗಲಿ, ಬಿ ಜೆ ಪಿಗೆ ಈ ಜೆ ಡಿ ಎಸ್ಗೆ ಮೈತ್ರಿ ಮಾಡಿಕೊಂಡೇ ಗೆಲ್ಲಬೇಕಾಗಿದೆ. ಅದರ ಪರಿಸ್ಥಿತಿ ಇನ್ನೇನು ಬೇರೆ ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರುವ ಅಥವಾ ಬೇರೆ ಪಕ್ಷವನ್ನು ತನ್ನ ಬೆಂಬಲಕ್ಕೆ ತಗೊಂಡು ಅಧಿಕಾರಕ್ಕೆ ಬರುವಂಥ ಪರಿಸ್ಥಿತಿಯಲ್ಲಂತೂ ಜೆ ಡಿ ಎಸ್ ಇಲ್ಲ. ಅದು ತೊಂಬತ್ತರಿಂದ ಐವತ್ತು, ನಲವತ್ತು, ಇಪ್ಪತ್ತು, ಹತ್ತೊಂಬತ್ತು, ಹದಿನೆಂಟಕ್ಕೆ ಬಂದು ಇಳಿದಿದೆ ಅಂದರೆ ಜೆ ಡಿ ಎಸ್ ನಿಧಾನಕ್ಕೆ ತನ್ನ ಅಸ್ತಿತ್ವನೇ ಕಳ್ಕೊಳ್ಳುವ ಪರಿಸ್ಥಿತಿಗೆ ಬಂದಿದೆ. ಈಗ ಈ ಅವಕಾಶನ ಬಳಸ್ಕೊಂಡು ಬಿ ಜೆ ಪಿಯವರು ಪಕ್ಷ ಸಂಘಟನೆ ವಿಚಾರದಲ್ಲಿ ವೀಕ್ ಆಗ್ತಾ ಇದ್ದಾರೆ. ನಮ್ಮ ಮಿತ್ರ ಪಕ್ಷ ಆದರೆ ಏನಂತೆ, ರಾಜಕೀಯದಲ್ಲಿ ಯಾರೂ ಮಿತ್ರರಲ್ಲ, ಯಾರೂ ಶತ್ರುಗಳಲ್ಲ. ಮುಂದೊಂದಿನ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಳ್ಳೋ ಸ್ಥಿತಿ ಬಂದರೂ ಬರ್ಬೋದು. ಹಾಗಾಗಿ ನಾವು ಒಂದು ಐವತ್ತು ಕ್ಷೇತ್ರಗಳನ್ನು ಗುರಿಯಾಗಿ ಇಟ್ಕೊಂಡು ಆ ಕ್ಷೇತ್ರದಲ್ಲಿ ಕೆಲಸ ಮಾಡೋಣ. ಐವತ್ತೇ ಸಾಕು ನಮಗೆ. ಯಾಕೆಂದರೆ ಸುಮ್ಮನೆ ನೂರು ನೂರೈವತ್ತು ಅಂತ ಅಂದ್ಕೊಳ್ಳೋದೆಲ್ಲ ಭ್ರಮೆ. ನಮ್ಗೆ ಅಷ್ಟು ಸಂಪನ್ಮೂಲ ಕ್ರೋಢೀಕರಣನೂ ಇಲ್ಲ, ನಮ್ಮ ಹತ್ರ ಅಷ್ಟು ಕಾರ್ಯಕರ್ತರನ್ನು ಸಂಘಟನೆ ಮಾಡೋ ಶಕ್ತಿನೂ ಇಲ್ಲ. ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಹತ್ತು ಕ್ಷೇತ್ರ, ಕಿತ್ತೂರು ಕರ್ನಾಟಕದಲ್ಲಿ ಒಂದು ಹತ್ತು ಕ್ಷೇತ್ರ, ಇನ್ನು ದಕ್ಷಿಣ ಕರ್ನಾಟಕ ಭಾಗ ಅಂತ ಬಂದಾಗ ಅಲ್ಲೊಂದು ಒಂದು ಮೂವತ್ತು ಕ್ಷೇತ್ರಗಳನ್ನು ಇಟ್ಕೊಂಡು ಕೆಲಸ ಮಾಡೋಣ ಅಂತ ಜೆ ಡಿ ಎಸ್ ಈಗ ಪಕ್ಕಾ ಪ್ಲ್ಯಾನ್ ಮಾಡ್ಕೊಂಡಿದೆ. ಕುಮಾರಸ್ವಾಮಿ ಅದನ್ನೇ, ಇದೆಲ್ಲ ಕ್ಲಿಯರ್ ಆಗಲಿ, ಜಿ ಟಿ ದೇವೇಗೌಡರು ಏನು ಹೇಳ್ತಾರೆ ಹೇಳ್ಕೊಳ್ಳಿ, ಅದನ್ನು ಅವರಷ್ಟಕ್ಕೆ ಬಿಟ್ಬಿಡೋಣ, ನಾನು ತಲೆ ಕೆಡಿಸ್ಕೊಳ್ಳೋದು ಬೇಡ. ಯಾರನ್ನು ನಾನು ಯಾವ ಸ್ಥಾನದಲ್ಲಿ ಕೂರಿಸ್ಬೇಕೋ ಅವ್ರನ್ನ ಅಲ್ಲಿ ಕೂರ್ಸೋಣ, ಪಕ್ಷನ ಮುಂದಿನ ಬಾರಿ ಮೂವತ್ತರಿಂದ ನಲ್ವತ್ತು ಸೀಟು ಗೆಲ್ಸೋಣ ಅಂತ ಕುಮಾರಸ್ವಾಮಿ ಯೋಚನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಬಿ ಜೆ ಪಿಯವರು ಕಿತ್ತಾಡ್ಕೊಂಡಿರೋದ್ರಿಂದ ಯಾವ ಭಾಗದಲ್ಲಿ ಕಾಂಗ್ರೆಸ್ಸು ಒಂಥರ ದಂಡಯಾತ್ರೆ ಮಾಡಿಕೊಂಡು d k shivakumar ಅವರು ಅತಿರಥ ಮಹಾರಥನಂತೆ ನಿಂತ್ಕೊಂಡು ದಂಡಯಾತ್ರೆ ಮಾಡಿಕೊಂಡು ಜೆ ಡಿ ಎಸ್ನ ಭದ್ರಕೋಟೆಗಳನ್ನು ಛಿದ್ರ ಮಾಡ್ತಾ ಬರ್ತಾ ಇದ್ದಾರೋ ಆ ಭಾಗದಲ್ಲಿ ಬಿ ಜೆ ಪಿನೂ ತನ್ನ ಬಲನ ಹೆಚ್ಚು ಮಾಡಿಕೊಂಡ್ರೆ ಅದು ಜೆ ಡಿ ಎಸ್ಗೆ ಮೈನಸ್ ಆಗುತ್ತೆ. ಜೆ ಡಿ ಎಸ್ ಕ್ಷೇತ್ರಗಳನ್ನು ಮತ್ತಷ್ಟು ಸೀಟ್ ಶೇರನ್ನು ಕೇಳೋದಕ್ಕಾಗಲ್ಲ. ಹಾಗಾಗಿ ಬಿ ಜೆ ಪಿ ಈ ರೀತಿ ಕಿತ್ತಾಡ್ಕೊಂಡೇ ಇದ್ದರೆ ಸೊ ನಮಗೊಂದಷ್ಟು ಬಲ ಸಿಗುತ್ತೆ, ನಾವೊಂದಷ್ಟು ಸೀಟ್ ಶೇರನ್ನು ಇಲ್ಲಿ ಅಂದರೆ ಕ್ಷೇತ್ರಗಳ ಹಂಚಿಕೆಯಲ್ಲಿ, ಸೀಟ್ಗಳ ಚುನಾವಣಾ ಪೂರ್ವ ಮೈತ್ರಿಯಲ್ಲಿ ಮತ್ತೊಂದಷ್ಟು ಕ್ಷೇತ್ರಗಳನ್ನು ನಮ್ಮ ಕೈಯಲ್ಲಿ ಇಟ್ಕೊಳ್ಳೋಣ. ಆಗ ನೋಡಿ ಮುಂದಿನ ಯಾರೇ ಯಾರ ಜೊತೆಗೆ ಮೈತ್ರಿ ಆಗಲಿ ನಾವೊಂದು ಈ ಹದಿನೈದು ಇಪ್ಪತ್ತರಿಂದ ಮೂವತ್ತು ನಲವತ್ತಕ್ಕೆ ಹೋಗಬೇಕು. ಜಸ್ಟ್ ನಮ್ಮ ಕ್ಷೇತ್ರಗಳನ್ನು ಡಬಲ್ ಮಾಡ್ಕೋಬೇಕು. ನಮ್ಮ ಟಾರ್ಗೆಟು ನೂರು ನೂರೈವತ್ತು ಎಲ್ಲ ಇಲ್ಲ, ಮೂವತ್ತರಿಂದ ನಲವತ್ತು. ಹಾಗಾಗಿ ಆ ಕಡೆಗೆ ಗಮನ ಕೊಡಿ ಅಂತ ಕುಮಾರಸ್ವಾಮಿ ಈಗಾಗಲೇ ಜೆ ಡಿ ಎಸ್ನಲ್ಲಿ ಕೋರ್ ಕಮಿಟಿಗೆ ಸಲಹೆಯನ್ನು ಕೊಟ್ಟಿದ್ದಾರೆ. ಕೋರ್ ಕಮಿಟಿ ಅಂದರೆ ಆ ಕೋರ್ ಕಮಿಟಿ ಅವರ ಆಪ್ತ ಬಳಗಕ್ಕೆ, ಭೋಜೇಗೌಡರು, ಸಾರಾ ಮಹೇಶ್, ಕೆಲವರು ಜೆ ಡಿ ಎಸ್ನ ಕುಮಾರಸ್ವಾಮಿ ಆಪ್ತರು ಯಾರು ಹೇಳ್ತಾರೆ ಅವ್ರಿಗೆ. ಹಾಗಾಗಿ J D S core committee ಬದಲಾಗ್ಬೋದು, ಜೆ ಡಿ ಎಸ್ನ ರಾಜ್ಯಾಧ್ಯಕ್ಷರು ಬದಲಾಗ್ಬೋದು, ಎಲ್ಲವೂ ಬದಲಾಗ್ಬೋದು. ಸದ್ಯಕ್ಕೆ ಕುಮಾರಸ್ವಾಮಿ ನಗುವುದೋ ಅಳುವುದೋ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಕೇಂದ್ರಕ್ಕೆ ಹೋಗಿದೆ ಒಳ್ಳೇದಾಯ್ತು, ಈ ರಾಜ್ಯದಲ್ಲಿದ್ದರೆ ನನ್ನ ತಲೆಯೆಲ್ಲ ಕೆಟ್ಟೋಗೋದು ಅಂತ ಕುಮಾರಸ್ವಾಮಿ ಅನ್ಕೋತಾ ಇದ್ದಾರೆ ಅನಿಸ್ತಾ ಇದೆ.